ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸ್ವಾಗತ. ಶ್ರೀ ಹನುಮದ್ ಜಯಂತಿ ಮಹೋತ್ಸವವು ಗಾಂಧಿ ಬಜಾರ್ ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ಆಚರಿಸುತ್ತಿದ್ದಾರೆ ಶ್ರೀ ಜಯ ಮಾರುತಿ ದೇವಾಲಯದಲ್ಲಿ. ನಾವು ಇಂದಿನ ದಿನವಾದ ಡಿಸೆಂಬರ್ ಒಂದನೇ ತಾರೀಕು ಸೋಮವಾರನೇ ಬಂದು ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಪಡೆದುಕೊಂಡೆವು. ಬನ್ನಿ, ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಜೈ ರಾಮ್, ಶ್ರೀರಾಮ್, ಜೈ ಜೈ ರಾಮ್. ನಾನು, ಗೌರಿ, ಗಣೇಶ ಮೂವರು ಬಂದಿದ್ವಿ. ಸೊ ಡೆಕೋರೇಷನ್ ಎಲ್ಲ ಹೊರಗಡೆನೂ ಕೂಡ ಮಾಡ್ತಿದ್ರು. ಸೊ ಜಯಂತಿ ದಿನ ಇನ್ನೂ ಅದ್ಧೂರಿಯಾಗಿ ಡೆಕೋರೇಷನ್ ಮಾಡ್ತಾರೆ, ಅದನ್ನು ಕೂಡ ತೋರಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಂ, ಆಂಜನೇಯ ಸ್ವಾಮಿ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಡಿಸೆಂಬರ್ ಎರಡು ಮಂಗಳವಾರದ ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆ ಆಗಿದೆ. ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ದೇವಾಲಯಕ್ಕೆ ಹರಿದು ಬಂದಿದೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಹೂವಿನ ಡೆಕೋರೇಷನ್ನು. ಪೆಂಡಲೆಲ್ಲ ಹಾಕಿ ಭಕ್ತಾದಿಗಳೆಲ್ಲ ಕುಳಿತುಕೊಳ್ಳೋಕ್ಕೆ ಅವಕಾಶ ಕೂಡ ಮಾಡಿದ್ದಾರೆ ದೇವಾಲಯದ ವತಿಯಿಂದ. ಶ್ರೀ ಜಯ ಮಾರುತಿ ದೇವಾಲಯ ಗಾಂಧಿ ಬಜಾರ್ ಬೆಂಗಳೂರಿನಲ್ಲಿದೆ. ಸ್ವಾಮಿಗೆ ಅಭಿಷೇಕವಾದ ಪಂಚಾಮೃತದ ವನ್ನು ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಲೋಟದಲ್ಲಿ ವಿತರಿಸುತ್ತಿದ್ದಾರೆ. ಹಾಗೂ ಮನೆಗೆ ತಗೊಂಡು ಹೋಗೋರು ಬಾಟ್ಲು ತಂದಿದ್ರೆ ಅದಕ್ಕೂ ಕೂಡ ಹಾಕ್ಕೊಡ್ತಾರೆ. ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೂ ಉತ್ಸವ ಮೂರ್ತಿ ಮೆರವಣಿಗೆ ಹೋಗಿದೆ, ಮೆರವಣಿಗೆ ಬರೋದನ್ನು ಕೂಡ ತೋರಿಸ್ತೀವಿ ಮಂಗಳ ವಾದ್ಯದೊಂದಿಗೆ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ಮತ್ತೊಮ್ಮೆ ಹನುಮತ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನೋಡಿ, ಭಕ್ತಾದಿಗಳೆಲ್ಲರಿಗೂ ಪಂಚಾಮೃತದ ತೀರ್ಥವನ್ನು ವಿತರಿಸುತ್ತಿದ್ದಾರೆ. ದೇವರ ಪಂಚಾಮೃತದ ಅಭಿಷೇಕ ತುಂಬ ರುಚಿಯಾಗಿತ್ತು. ಸೊ ಪ್ರತಿಯೊಬ್ಬರು ನೋಡಿ ಸ್ವೀಕರಿಸ್ತಿದ್ದಾರೆ. ದರ್ಶನ ಮಾಡೋ ದರ್ಶನ ಮಾಡ್ತಿದ್ದಾರೆ. ಹಾಗೆ ಸ್ವಾಮಿಯ ರಥೋತ್ಸವ ಬರುವಿಕೆನೇ ಕಾಯ್ತಾ ಕುಳಿತುಕೊಂಡಿದ್ದಾರೆ. ನೋಡಿ, ಸ್ವಾಮಿ ರಾಜಗೋಪುರ ಹಿಂದಿನ ದಿನ ರಾತ್ರಿ ಕೂಡ ತೋರಿಸಿದ್ದೆ, ಈಗ ಬೆಳಕೊತ್ತಲ್ಲಿ ನೋಡಿ. ದೇವಸ್ಥಾನ ಸುತ್ತ ಹೊರಗಡೆ ಎಲ್ಲ ಹೂಗಳಿಂದ ಶೃಂಗಾರ ಮಾಡಿ ಕಂಗೊಳಿಸುತ್ತಿದೆ. ಸ್ವಾಮಿಯ ದರ್ಶನ ಮತ್ತೊಮ್ಮೆ ಮಾಡಿಕೊಳ್ಳಿ ಹಾಗೂ ಕಣ್ತುಂಬಿಕೊಳ್ಳಿ. ಸ್ವಾಮಿಯ ರಥೋತ್ಸವನೇ ಕಾಯ್ತಾ ಕುಳಿತುಕೊಂಡಿದ್ದಾರೆ ಭಕ್ತಾದಿಗಳೆಲ್ಲ ದರ್ಶನ ಮಾಡಲು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಥೋತ್ಸವ ಕೂಡ ತೋರಿಸ್ತೀನಿ.
ದೇವಾಲಯದ ಮುಂಭಾಗದಲ್ಲಿ ಹೂಗಳಿಂದ ರಂಗೋಲಿ ಬಿಡಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಮೇಲ್ಛಾವಣಿಯಲ್ಲಿ ಶಂಖ, ಚಕ್ರ ಹಾಗೂ ನಾಮವನ್ನು ಕೂಡ ಇಟ್ಟಿದ್ದಾರೆ. ಬನ್ನಿ ಈಗ ಮಂಗಳವಾದ್ಯದೊಂದಿಗೆ ಶ್ರೀ ಜಯಮಾರುತಿಯ ಸ್ವಾಮಿಯ ಉತ್ಸವ ಮೂರ್ತಿ ಮೆರವಣಿಗೆ ಬರ್ತಿದೆ. ಹಾಗೂ ಭಜನೆ ಕೂಡ ಮಾಡ್ತಾ ಬರ್ತಿದ್ದಾರೆ ಭಕ್ತಾದಿಗಳು. ವೀಕ್ಷಿಸಿ.
ಕಷ್ಟಪಡುತ್ತೀಯ ಕರಿಯ ಕರುಣ ದೃಷ್ಟಿಯಿಂದಲೇ ನೋಡಲಿಯ ನೀರಜಾವರ ಅರವಿಂದ
ಹಾ ಹಾ ಇಲ್ಲ ಇಲ್ಲ, ನಾನೇನ್ ಮಾಡ್ತಾ ಇಲ್ಲ, ಅವ್ರು ಆರತಿ ಮಾಡ್ತವ್ರ ಅಷ್ಟೇ.
ಬಾಲಲೀಲೆಯ ತೋರಿ ಗೋಪಿಕ ಬಾಲೆಯರ ಕೂಡಾಡಿದ, ಕೂಡ ಕಂಸನ ಕೆಳಹಿ ದಾನವ ಮೂಲ ಕಿತ್ತು ಬಿಸಾಡಿದ, ದಾನವರ ಮೋಹಿಸುವೆನೆಂದನು ಮಾನವಿಲ್ಲದೆ ನಗ್ನನಾಗಿ ನೀಲ ಮೂರ್ತಿಯ ಧರಿಸಿ ತ್ರಿಪುರರ ಹಾನಿಗೈಸಿದ ಬೌದ್ಧನೇ, ಮಿಂಚು ನೋಡಿದ ಮೇಘದಂದದ ಪಂಚವರ್ಣದ ತುರಗನೇರಿ ಸಂಚರಿಸಿ ಶಂಕರನು ಗೆಲಿದ ತ್ರಿಲೋಚದೀವರ ವರದನೆ, ಮಂಗಳಾಯುತ ನಿನ್ನ ಕರುಣಾ ಪಾಂಗ ಸುದೆಯನು ಕರೆದು ಶಿರದಲ್ಲಿ ತುಂಗ ವಿಷಯ ತರಂಗ ಕರ್ಮವ ಮಾಡಲಾರೆ ನಳಿನದಾಶಿತ ನಿನ್ನ ಪಾದದ ನೆಳಲ ನಂಬಿ ಸುಮ್ಮನೀರೆ. ಅಖಿಲ ದೋಷ ನಿವಾರಣಾರ್ಭುತ ಸಕಲ ಸದ್ಗುಣ ಧಾರಣ, ಮಕರ ಕುಂಡಲಧಾರಿ ವೆಂಕಟ ನಿಖರ ಸ್ಥಿತಿ ಸುಖ ಕಾರಣ, ಪಕ್ಷಿ ವಾಹನದಂತೆ ನಿನಗೆ ಸರ್ಪ ನಿನ್ನ ಶಯನವಂತೆ ಮುಖಣ್ಣ ಮೊಮ್ಮಗನಂತೆ.
ಹೋಗಿ ಜೊತೆಲೆ ಹೋಗಿ. Thousand two hundred.
ತಂದೆ ತಾಯಿ ಗುರು ದೈವ ನರಸಿಂಹ, ಎನ್ನ ಬಂಧು ಬಳಗವು ನೀನೆ ನರಸಿಂಹ.
போங்க தங்க கொஞ்சம் போட
ಇಷ್ಟುವರೆಗೂ ಸ್ವಾಮಿಯ ಉತ್ಸವ ಮೂರ್ತಿ ಮೆರವಣಿಗೆ, ಭಜನೆ, ಮಂಗಳವಾದ್ಯ, ದರ್ಶನ ಎಲ್ಲ ಮಾಡಿಕೊಂಡ್ರಲ್ಲ. ಈಗ ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಮಹಾಪ್ರಸಾದ ವಿನಿಯೋಗ, ಹಯಗ್ರೀವ, ಪುಳಿಯೋಗರೆ ಮತ್ತು ಮೊಸರನ್ನನ್ನು ವಿತರಿಸುತ್ತಿದ್ದಾರೆ. ನಾಲ್ಕು ಕಡೆ ವಿತರಿಸುತ್ತಿದ್ದಾರೆ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿರುತ್ತಾರಲ್ಲ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.